Kalaburgi ಯ ಎಲ್ಲ ಮಾಧ್ಯಮದ ಮಿತ್ರರಿಗೆ ನಮಸ್ಕಾರಗಳು, ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ಈ ಒಂದು ಪತ್ರಿಕಾಗೋಷ್ಠಿ ಕರೆದಿರೋದು ಉದ್ದೇಶ ಅಂದರೆ, ಈಗಾಗಲೇ ರಾಜ್ಯದಾದ್ಯಂತ ನಮ್ಮ ಸಂಘಟನೆ All India United Trade Union Centre AIUTUCಗೆ ಸಂಯೋಜಿತಗೊಂಡಿರ್ತಕ್ಕಂಥ ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತೆಯರ ಸಂಘದ ಇಂದ ಇಡೀ ರಾಜ್ಯದಾದ್ಯಂತ ಇದೇ ಆಗಸ್ಟ್ 12, 13, 14 3 ದಿನಗಳ ಕಾಲ ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ 42,000 ಜನ ಆಶಾ ಕಾರ್ಯಕರ್ತೆಯರು ಕೆಲಸಗಳನ್ನು ಬಹಿಷ್ಕಾರ ಮಾಡಿ ಆಯಾ ಜಿಲ್ಲೆಗಳಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿ, CO ಎಲ್ಲಿ ಅನುಕೂಲ ಆಗುತ್ತೆ ಆ ಒಂದು ಸ್ಥಳಗಳಲ್ಲಿ ಹಗಲು ರಾತ್ರಿ ಧರಣಿ ಮಾಡುವಂಥ ಒಂದು ತೀರ್ಮಾನಕ್ಕೆ ನಾವು ಬಂದಿದ್ದೀವಿ. ಈಗಾಗಲೇ ಅದನ್ನು ಎಲ್ಲ ಕಡೆ ಘೋಷಣೆ ಮಾಡ್ತಾ ಇರೋದು. ಇದಕ್ಕೆ ಕಾರಣ ಅಂದರೆ ಏನು, ಈಗ ರಾಜ್ಯದಲ್ಲಿ ಅಧಿಕಾರದಲ್ಲಿರ್ತಕ್ಕಂಥ ಸರ್ಕಾರ 2013ರಲ್ಲಿ ಏನು ಹಿಂದಿನ ಸರ್ಕಾರ ಆಶಾ ಕಾರ್ಯಕರ್ತರಿಗೆ 1,000 ರೂಪಾಯಿ ಗೌರವಧನ ಹೆಚ್ಚು ಮಾಡಿತ್ತು. ಅದನ್ನು ಕೆಲವು ಕಾರಣದಿಂದ ಕೊಡೋಕ್ಕಾಗೋದಿಲ್ಲ, ಸದ್ಯಕ್ಕೆ ನಾವು ಆರ್ಥಿಕ ತೊಂದರೆ ಇರೋದರಿಂದ ಮುಂದಿನ ಇದರಲ್ಲಿ ಬಜೆಟ್ನಲ್ಲಿ ಕೊಡ್ತೀವಿ ಅಂತ ಹೇಳಿದರು. ಆ ಬಜೆಟ್ನಲ್ಲಿ ಕೂಡ ಆಶಾ ಕಾರ್ಯಕರ್ತೆಯರ ಗೌರವಧನ ಹೆಚ್ಚು ಮಾಡಲಿಲ್ಲ. ಮತ್ತು ಮೊನ್ನೆ ಅದರ ತರುವಾಯ ನಾವು ಸಾಕಷ್ಟು ಹೋರಾಟಗಳನ್ನು ಮಾಡಿದ ನಂತರ ಆಶಾ ಕಾರ್ಯಕರ್ತೆಯರಿಗೆ ಕಳೆದ ಬಜೆಟ್ಗಿಂತ ಮುಂಚೆದಲ್ಲಿ ನಾವು ಜನವರಿ 9, 10, 11, 12 4 ದಿನಗಳ ಕಾಲ ಹೋರಾಟ ಮಾಡಿದಾಗ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ 4ನೇ ದಿನ ಮಾನ್ಯ ಮುಖ್ಯಮಂತ್ರಿಗಳು ಸಮ್ಮುಖದಲ್ಲಿ ಸಭೆ ಆಯಿತು. ಮಾನ್ಯ ಸಚಿವರು, ಆರೋಗ್ಯ ಸಚಿವರು ಮತ್ತು ಉನ್ನತ ಅಧಿಕಾರಿಗಳು, ನಮ್ಮ Kalaburgi ಜಿಲ್ಲೆಯ ಶಾಸಕರು ಆಗಿರ್ತಕ್ಕಂಥ ಅಜಯ್ ಸಿಂಗ್ ಅವರು ಕೂಡ ಇದ್ದರು. ಆ ಒಂದು ಸಭೆಯಲ್ಲಿ ಒಂದು ಪ್ರಕಟಣೆ ಮಾಡಿದರು, ಆಶಾ ಕಾರ್ಯಕರ್ತೆಯರಿಗೆ ಪ್ರತಿ ತಿಂಗಳು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಎರಡೂ ಸೇರಿ ಕನಿಷ್ಠ 10,000 ನಾವು ಗ್ಯಾರಂಟಿ ಮಾಡ್ತೀವಿ, ಅದನ್ನು ನಾವು ನಮ್ಮ ಮಾತನ್ನು ನಂಬಿ ಅಂತೇಳಿಬಿಟ್ಟು ಮತ್ತೆ ಅದನ್ನು ಘೋಷಣೆಯೂ ಮಾಡಿದರು ಎಲ್ಲ ಕಡೆ. ಮತ್ತು ಮುಖ್ಯಮಂತ್ರಿಗಳೇ ಈ ಸಭೆಯಲ್ಲಿ ಘೋಷಣೆ ಮಾಡಿದರು ಮತ್ತು ಅವರ ಎಲ್ಲ ಬ್ಲಾಕ್ಗಳಲ್ಲಿ ಹಾಕ್ಕೊಂಡ್ರು, ಪ್ರಚಾರನೂ ತಗೊಂಡ್ರು. ಎಲ್ಲ ಕಡೆ ಇಡೀ ರಾಜ್ಯದಾದ್ಯಂತ ಕಾರ್ಯಕರ್ತೆಯರ ಅತ್ಯುತ್ಸಾಹದಿಂದ ನಾವು ಅದನ್ನು ಸ್ವಾಗತ ಮಾಡಿದ್ದೀವಿ. ಅದ್ರ ಜೊತೆಗೇನೆ ನಾವು ಆಶಾ ಕಾರ್ಯಕರ್ತೆಯರಿಗೆ ಏನೊಂದು ಆನ್ಲೈನ್ ಪೋರ್ಟಲ್ ಇದೆ, RCH portal ಅಂತ ಕರೀತಾರೆ ಅದನ್ನು. ಆನ್ಲೈನ್ ಪೋರ್ಟಲ್ ಒಂದು ದೊಡ್ಡ ಮ್ಯಾಜಿಕ್ ಬಾಕ್ಸ್ ಆಗಿದೆ ಅದು. ಅದರಲ್ಲಿ ಮಾಡಿದಂಥ ಕೆಲಸಗಳು, ನಾನು 20 ಕೆಲಸನ ಅದನ್ನು ಅದರಲ್ಲಿ ಹಾಕಿದರೆ ಅದು ಲಾಟ್ರಿ ಥರ ಐದು ಕೆಲಸಗಳಿಗೆ ಅಮೌಂಟ್ ಬರುತ್ತೆ, ಉಳಿದ ಕೆಲಸಗಳಿಗೆ ಬರೋದಿಲ್ಲ.
ನಾನು ಮಾಡಿದಂಥ ಕೆಲಸ ಅಂದರೆ ಒಬ್ಬ ಕಾರ್ಯಕರ್ತೆ ಎ ಕಾರ್ಯಕರ್ತೆ ಹೆಸರಿನ ಕಾರ್ಯಕರ್ತೆ ಕೆಲಸ ಮಾಡಿದ್ದನ್ನು ಸಿ ಕಾರ್ಯಕರ್ತೆಗೆ ಹೋಗುತ್ತೆ. ಈ ರೀತಿಯಾದಂಥ ತಾಂತ್ರಿಕ ದೋಷಗಳು ಕಳೆದ 8-10 ವರ್ಷಗಳಿಂದ ಇದೆ. ಇದನ್ನು ಸರಿಪಡಿಸ್ಬೇಕಂತ ಕೇಳಿ ಸುಸ್ತಾಗಿ ಸರಿಪಡಿಸ್ತೀವಿ ಅಂತ ಹೇಳಿ ಯಾವುದೇ ಸರಿಪಡಿಸದೇ ಇದ್ದಾಗ ನಾವು ಈ 15,000 ಬೇಡಿಕೆ ಇಟ್ಟಿದ್ದೀವಿ. 10,000 ಗ್ಯಾರಂಟಿ ಮಾಡಿ ಅದಕ್ಕಿಂತ ಹೆಚ್ಚಿಗೆ ಆದಂಥ ಕಾರ್ಯಕರ್ತರಿಗೆ ನಾವು ಹೆಚ್ಚಿನ ಅಮೌಂಟನ್ನು ಕೊಡ್ತೀವಿ.